ಪ್ರಿಯ ಸ್ನೇಹಿತರೆ, Gfactaar ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, 45 ದಿನಗಳ ಬ್ರಹ್ಮಚರ್ಯದ ನಂತರ ನಿಮ್ಮ ದೇಹವು ತುಂಬ ಶಕ್ತಿಯನ್ನು ಪಡೆಯುತ್ತದೆ. ಎಲ್ಲರೂ ನಿಮ್ಮೊಂದಿಗೆ ಗೌರವದಿಂದ ಮಾತನಾಡುತ್ತಾರೆ. ನೀವು ಬೀದಿಯಲ್ಲಿ ಹಾದು ಹೋಗುವಾಗ ಎಲ್ಲರೂ ನಿಮ್ಮನ್ನು ನೋಡುತ್ತಲೇ ಇರುತ್ತಾರೆ. ನಿಮ್ಮ ಮುಖವು ಹೊಳೆಯುತ್ತದೆ ಮತ್ತು ತುಂಬ ಸುಂದರವಾಗಿರುತ್ತದೆ. ಮೇಕಪ್ ಹಾಕಿಕೊಳ್ಳುವ ಹುಡುಗಿಯರೂ ಸಹ ನಿಮ್ಮ ಬಗ್ಗೆ ಅಸೂಯೆ ಪಡಲು ಪ್ರಾರಂಭಿಸುತ್ತಾರೆ. ನಾನು ನಿಮಗೆ ಹೇಳಲಿರುವ ಕೆಲಸಗಳನ್ನು ಕೇವಲ ಕೇವಲ 45 ದಿನಗಳವರೆಗೆ ಮಾಡಿ ನಿಮ್ಮ ಇಡೀ ಜೀವನವು ಬದಲಾಗುವ 10 ವಿಷಯಗಳಿವೆ. ಅವುಗಳಲ್ಲಿ ಯಾವುದನ್ನು ತಪ್ಪಿಸಿಕೊಳ್ಳಬೇಡಿ, ಏಕೆಂದರೆ ಅವೆಲ್ಲವೂ ಪರಸ್ಪರ ಸಂಪರ್ಕಗಳನ್ನು ಹೊಂದಿರುತ್ತವೆ. ನಂಬರ್ 1, ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಗೊಳ್ಳಿ. ಏಕೆಂದರೆ ಆಯುರ್ವೇದದ ಪ್ರಕಾರ ಬೆಳಗಿನ ಈ 3 ಗಂಟೆಯ ಸಮಯ ಇಡೀ ದಿನ ಮತ್ತು ಜೀವನವನ್ನು ನಿರ್ಧರಿಸುತ್ತದೆ. ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಗೊಳ್ಳುವ ಮೂಲಕ ನೀವು 80% ಜನರಿಗಿಂತ ಮುಂದೆ ಹೋಗಿರುತ್ತೀರಿ. ನಿಮ್ಮ ಸ್ಪರ್ಧೆಯಲ್ಲಿ ವಿನ್ ಆಗಲು ಈ ಸಮಯದಲ್ಲಿ ನಿಮ್ಮ ಟೆಸ್ಟೋಸ್ಟೆರಾನ್ ಅದರ ಉತ್ತುಂಗದಲ್ಲಿರುತ್ತದೆ. ಆದ್ದರಿಂದ ನೀವು ತರಬೇತಿಯಿಂದ ಅಧ್ಯಯನದವರೆಗೆ ಎಲ್ಲದರಲ್ಲೂ ಬಹಳ ಮುಂದೆ ಹೋಗಿರುತ್ತೀರಿ. ಇನ್ನು ಎರಡನೇದಾಗಿ, ಸ್ವಚ್ಛವಾದ ವಾತಾವರಣ. ಸ್ನೇಹಿತರೆ, ನೀವು ಮನೆಯಲ್ಲಿ ಜಂಕ್ ಫುಡ್ಡನ್ನು ಇಟ್ಟುಕೊಂಡರೆ ನೀವು ಅದನ್ನೇ ತಿನ್ನುತ್ತೀರಿ. ನಿಮ್ಮ ಫೋನ್ನಲ್ಲಿ ನೀವು ತಪ್ಪು ಮತ್ತು ಕೊಳಕು ವಸ್ತುಗಳನ್ನು ಇಟ್ಟುಕೊಂಡರೆ ನಿಮ್ಮ ಅಮೂಲ್ಯ ಶಕ್ತಿಯನ್ನು ಕಳೆದುಕೊಳ್ಳುತ್ತೀರಿ. ಈ ಪ್ರಚೋದಕವನ್ನು ತೆಗೆದುಹಾಕಿ ಬ್ರಹ್ಮಚರ್ಯ ಎಷ್ಟು ಸುಲಭ ಎಂದು ನೋಡಿ. ಇನ್ನು ಮೂರನೆಯ ವಿಷಯ, ಮೈಕ್ರೋವಿಷನ್. ಸ್ನೇಹಿತರೆ, ಸಣ್ಣ ಸಣ್ಣ ಅಭ್ಯಾಸಗಳಿಂದ ದೊಡ್ಡ ಗುರಿಗಳನ್ನು ಸಾಧಿಸಲಾಗುತ್ತದೆ. ಒಂದು ವಾರದಲ್ಲಿ ನೀವು ಪಕ್ಕೆಲುಬುಗಳನ್ನು ಮುರಿದುಕೊಳ್ಳಬೇಕು ಎಂದು ಯಾರೂ ಹೇಳುತ್ತಿಲ್ಲ. ಆದರೆ ನೀವು ಪ್ರತಿದಿನ 20 ಪುಷಪ್ಗಳು, 20 ಪುಲ್ ಅಪ್ಗಳು ಮತ್ತು 20 ಕ್ವಾಡ್ಗಳನ್ನು ಮಾಡಬಹುದು. ನೀವು ರಾತ್ರಿಯಲ್ಲಿ ಕನಿಷ್ಠ 2 ಪುಟಗಳನ್ನು ಓದಬಹುದು, 50 ಪುಸ್ತಕಗಳನ್ನು ಓದುವುದಲ್ಲ. ಸಣ್ಣ ಗೆಲುವುಗಳು ನೀವು ಊಹಿಸುವುದಕ್ಕಿಂತ ದೊಡ್ಡ ಫಲಿತಾಂಶಗಳನ್ನು ತರುತ್ತವೆ. ಇನ್ನು ನಾಲ್ಕನೆಯದಾಗಿ, ಮೌನವಾಗಿ ಚಲಿಸಿ. ಸ್ನೇಹಿತರೆ, ಯಾರಾದರೂ ತಮ್ಮ ಗುರಿಗಳ ಬಗ್ಗೆ ಹೆಚ್ಚು ಮಾತನಾಡಿದಷ್ಟು ಅವರು ಕಡಿಮೆ ಮಾಡುತ್ತಾರೆ. ಅವರು ಹೆಚ್ಚು ಮಾಡಿದಷ್ಟು ಅವರು ಕಡಿಮೆ ಮಾತನಾಡಬೇಕಾಗುತ್ತದೆ. ಬ್ರಹ್ಮಚಾರಿ ಎಂದಿಗೂ ಅತಿಯಾಗಿ ಮಾತನಾಡುವುದಿಲ್ಲ. ಯಾರು ನೋಡದಿದ್ದರೂ ಅವರು ಎಷ್ಟು ಬೆವರು ಸುರಿಸುತ್ತಿದ್ದರು ಎಂಬುದರ ಬಗ್ಗೆ ಫಲಿತಾಂಶವು ಎಲ್ಲವನ್ನ ಹೇಳುತ್ತದೆ.
ಇನ್ನು ಐದನೆಯದಾಗಿ, ನಿಮ್ಮ ದೇಹವನ್ನು ಕೆಸರಿನಂತೆ ಇಂಧನಗೊಳಿಸಿ. ಸ್ನೇಹಿತರೇ, ನಿಮ್ಮ ದೇಹವು ಒಂದು ಆಯುಧ. ನೀವು ಅದರಲ್ಲಿ ಸರಿಯಾದ ವಸ್ತುಗಳನ್ನು ಹಾಕಿದರೆ, ಫಾಸ್ಟ್ ಫುಡ್, ಸಕ್ಕರೆ, ಸಂಸ್ಕರಿಸಿದ ಆಹಾರ, ಎನರ್ಜಿ ಡ್ರಿಂಕ್ಸ್ ತೆಗೆದುಕೊಳ್ಳುವ ಮೂಲಕ ನೀವು ಎಲ್ಲರನ್ನು ಬಿಟ್ಟು ಹೋಗುವುದಿಲ್ಲ. ನೀವು ದೇಸಿ ತುಪ್ಪ, ಖರ್ಜೂರ, ಬೆಣ್ಣೆ, ಜೇನುತುಪ್ಪ, ಕಡಲೆ, ರಾಗಿ ಹಿಟ್ಟು, ಬಾದಾಮಿ ಹಣ್ಣುಗಳನ್ನು ತಿನ್ನಬೇಕು ಮತ್ತು ತಾಮ್ರದ ನೀರನ್ನು ಕುಡಿಯಬೇಕು. ಆಗ ಜನರು ನಿಮ್ಮಿಂದ ಕಣ್ಣು ತೆಗೆಯಲು ಸಾಧ್ಯವಾಗದಷ್ಟು ನೀವು ಹೊಳೆಯುತ್ತೀರಿ. ಇನ್ನು ಆರನೆಯ ವಿಷಯ, ಸರಿಯಾದ ವಿಶ್ರಾಂತಿಯ ಮೇಲೆ ಗಮನ ಹರಿಸಿ. ಸ್ನೇಹಿತರೆ, 7ರಿಂದ 8 ಗಂಟೆಗಳ ನಿದ್ರೆ. ಮಲಗುವ ಮೊದಲು ಎಲ್ಲ ಪರದೆಗಳನ್ನು ಆಫ್ ಮಾಡಿ ಮತ್ತು ಬೆಳಗ್ಗೆ ಎದ್ದ ನಂತರ ಸೂರ್ಯನ ಬೆಳಕು ನಿಮ್ಮ ಕಣ್ಣುಗಳ ಮೇಲೆ ಬೀಳಲಿ. ಸರಿಯಾದ ಚೇತರಿಕೆ ಇದರಿಂದ ಮಾತ್ರ ಸಂಭವಿಸುತ್ತದೆ. ಟೆಸ್ಟೋಸ್ಟೆರಾನ್ ಹರಿವಿನ ಕಾರ್ಯಕ್ಷಮತೆ, ದೈಹಿಕ ಶಕ್ತಿ ಇದರಿಂದ ಮಾತ್ರ ಬರುತ್ತದೆ. ಅಲ್ಲದೆ ಮೃದುವಾದ ಜೀವನವನ್ನು ನಡೆಸುವುದನ್ನು ನಿಲ್ಲಿಸಿ. ನಿಮ್ಮ ಅಮೂಲ್ಯ ಜೀವನವನ್ನು 2 ನಿಮಿಷಗಳ ಮೋಜಿನಲ್ಲಿ, ಗೊಂದಲಗಳಲ್ಲಿ ಬದುಕುವುದರಲ್ಲಿ ವ್ಯರ್ಥ ಮಾಡಿದ್ದು ಸಾಕು. ನಿಮ್ಮ ಮನಸ್ಸಿನಲ್ಲಿ ದೌರ್ಬಲ್ಯ ಅನುಭವಿಸಿದಾಗಲೆಲ್ಲ ಕನ್ನಡಿಯ ಮುಂದೆ ಹೋಗಿ ಕಣ್ಣುಗಳನ್ನು ನೋಡಿಕೊಂಡು ಕೇಳಿ, ನೀವು ಸೋತವರಾಗಲು ಬಯಸುತ್ತೀರಾ ಅಥವಾ ವಿಜೇತರಾಗಲು ಬಯಸುತ್ತೀರಾ? ಇನ್ನು ಎಂಟನೆಯ ವಿಷಯ, ಅಚಲ ಗಡಿಗಳು. ಸ್ನೇಹಿತರೇ, ಯಾರಾದರೂ ನಿಮ್ಮನ್ನು ಎಷ್ಟೇ ವಿಚಲಿತಗೊಳಿಸಲು ಪ್ರಯತ್ನಿಸಿದರೂ ಹುಡುಗಿ ನಿಮ್ಮನ್ನು ನೋಡಲು ಕೇಳಬಾರದು, ನೋಡಬೇಡಿ, ಚಾಟ್ ಮಾಡಲು ಕೇಳಬೇಡಿ, ಬಲವಂತ ಮಾಡಿದರೂ ಸಹ ಮಾಂಸಾಹಾರವನ್ನು ಸೇವಿಸಬೇಡಿ. ಆ 45 ದಿನಗಳು ಆಗ ರಾತ್ರಿ ದೋಷ ಬರುವ ಸಾಧ್ಯತೆಗಳು ತುಂಬ ಕಡಿಮೆಯಾಗುತ್ತವೆ. ಇನ್ನು ಒಂಬತ್ತನೇ ವಿಷಯ, ಪ್ರೇರಣೆ. ಸ್ನೇಹಿತರೆ, ಪ್ರೇರಣೆಗಿಂತ ಗುರುತು ದೊಡ್ಡದು. ನಾನು ಬ್ರಹ್ಮಚರ್ಯ ಮಾಡಲು ಪ್ರಯತ್ನಿಸುತ್ತಿದ್ದೇನೆ ಎಂದು ಹೇಳಬೇಡಿ, ನಾನು ಬ್ರಹ್ಮಚಾರಿ ಎಂದು ಹೇಳಿ. ಆಗ ಮಾತ್ರ ನಿಮ್ಮ ಮನಸ್ಸು, ಮಾತುಗಳು, ಕಾರ್ಯಗಳು ಹೊಂದಿಕೆಯಾಗುತ್ತವೆ. ಆಗ ಅದು ಇನ್ನು ಮುಂದೆ ಸವಾಲಾಗಿರುವುದಿಲ್ಲ, ಅದು ಜೀವನವೇ ಆಗಿರುತ್ತದೆ. ಇನ್ನು 10ನೆಯ ವಿಷಯ, ಸ್ನೇಹಿತರೆ, ನಿಮ್ಮ ಉದ್ದೇಶವನ್ನು ನೆನಪಿಡಿ. ನಿಮಗೆ ಈ ಸಮಯ ಹಿಂತಿರುಗುವುದಿಲ್ಲ. ದೇಹವು ಎಂದಿಗೂ ಅಷ್ಟೊಂದು ಟೆಸ್ಟೋಸ್ಟೆರಾನ್ ಅಥವಾ ಅಂತಹ ವಜ್ರ ಧಾತುವನ್ನು ಉತ್ಪಾದಿಸುವುದಿಲ್ಲ. ಹೆಚ್ಚಿನ ಪುರುಷರು ಇದನ್ನು ಅರ್ಥ ಮಾಡಿಕೊಳ್ಳುವ ಹೊತ್ತಿಗೆ ಅದು ತುಂಬ ತಡವಾಗಿರುತ್ತದೆ. ಆದ್ದರಿಂದ ಜೀವನವು ಅದರ ಮೇಲೆ ಅವಲಂಬಿತವಾಗಿದೆ ಎಂಬಂತೆ ಬ್ರಹ್ಮಚರ್ಯವನ್ನು ಅಭ್ಯಾಸ ಮಾಡಿ, ಏಕೆಂದರೆ ಅದು ನಿಜವಾಗಿಯೂ ಹಾಗೆ ಮಾಡ್ತದೆ. ಸ್ನೇಹಿತ, ನೀವು ಹೊಸ ಜೀವನಕ್ಕೆ ನಿಜವಾಗಿಯೂ ಸಿದ್ಧರಾಗಿದ್ದರೆ ವಿಡಿಯೋವನ್ನು ಖಂಡಿತವಾಗಿಯೂ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಓಂ ನಮೋ ಗುರುಭ್ಯೋಂ ನಮಃ ಎಂದು ಬರೆಯಿರಿ. ನಿಮ್ಮ ಅನುಕೂಲಕ್ಕಾಗಿ ನಮ್ಮ ಚಾನಲ್ನಲ್ಲಿ ಇಂತಹ ಆಸಕ್ತಿದಾಯಕ ಬ್ರಹ್ಮಚರ್ಯದ ವಿಡಿಯೋಗಳು ಹಲವಾರು ಇವೆ, ಅವುಗಳನ್ನು ಒಮ್ಮೆ ನೋಡಿ. ಈ ಬಾರಿ ನೀವು ಗೆಲ್ಲಲಿದ್ದೀರಿ. ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿಯಾಗುತ್ತೇನೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಷನ್ ಆನ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ. Thank you for watching.